ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಮಧ್ಯಾಹ್ನದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದ ಅಡುಗೆಗೆ ಸಿಂಪಲಾಗಿ ಅನ್ನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತೊಂದು ರೆಸಿಪಿನ ಶೂಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ragi halbayi. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. ಈ ರಾಗಿ ಹಾಲ್ಬಾಯಿನ ನಮ್ಮಮ್ಮ ಹೇಳ್ಕೊಟ್ಟಿದ್ದು. ತುಂಬ ದಿನದಿಂದ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ನಾನು ಒಂದೂವರೆ ಕಪ್ಪಷ್ಟು ರಾಗಿನ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆ ಅರ್ಧ ಲೋಟ ಗೋಧಿ ನುಚ್ಚು, ಹಾಗೆ ಅರ್ಧ ಲೋಟ ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಾವು ಯಾವ ಲೋಟದಲ್ಲಿ ರಾಗಿನ ತೊಗೊಂಡಿರ್ತೀವೋ ಅದರಲ್ಲಿ ಅರ್ಧ ಕ್ವಾಂಟಿಟಿ ನಾವು ಗೋಧಿ ನುಚ್ಚು ಮತ್ತು ಅಕ್ಕಿನ ತೊಗೋಬೇಕು. ಹಾಗೆ ಈ ರಾಗಿ ಹಾಲ್ಬಾಯಿನ ಮಾಡುವಾಗ ತುಂಬ ಲೋ ಫ್ಲೇಮ್ನಲ್ಲಿ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕು. ಆದರೆ ರಾಗಿನ ಒನ್ ಡೇ ಮುಂಚೆನೇ ನೆನೆಸ್ಬೇಕು. ಇದನ್ನು ಒಂದೆರಡು ಸಲ ಇದ್ರ ರ ಹಾಲನ್ನ ತೆಕ್ಕೋಬೇಕು. ಹೆಂಗೆ ಅಂದರೆ ನೀರು ಹಾಕಿ ಹಾಕಿ ತೆಗ್ತಾ ಇರುವಾಗ ಒಂದೆರಡು ಸಲ ತೆಗ್ದು ಆಮೇಲೆ ಜಾಸ್ತಿ ಇನ್ನೂ ಜಾಸ್ತಿ ತೆಗೆಯೋಕ್ಕೋದ್ರೆ ಸ್ವಲ್ಪ ನೀರಾಗಿ ಬರುತ್ತೆ. ರಾಗಿನೂ ಅಷ್ಟೇ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನೊಂದು ಹತ್ತು ಸಲ ವಾಶ್ ಮಾಡಿದ್ದೀನಿ, ಯಾಕೆಂದರೆ ತುಂಬ ಧೂಳಿರುತ್ತೆ, ಕಸ ಎಲ್ಲ ಇರುತ್ತೆ. ಹಾಗಾಗಿ ಚೆನ್ನಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ರಾಗಿನ ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಂಟ್ರೋಲಲ್ಲಿರುತ್ತೆ. ಯಾರಿಗೆಲ್ಲ ಶುಗರ್ ಇದೆ ಅವ್ರಿಗೆ ಸ್ವೀಟ್ನ ತಿನ್ನಬೇಕು ಅನ್ನಿಸ್ದಾಗ ಈ ಥರ ರಾಗಿ ಹಾಲ್ಬಾಯಿನ ಮಾಡಿಕೊಂಡು ತಿನ್ಬೋದು. ರಾಗಿಯಿಂದ ತುಂಬಾ ಉಪಯೋಗ ಇದೆ. ಇದು ಹೃದಯದ ದೌರ್ಬಲ್ಯ ಮತ್ತು ಅಸ್ತಮವನ್ನು ಕಡಿಮೆ ಮಾಡುತ್ತೆ. ಹಾಗೆ ಪ್ರತಿನಿತ್ಯ ರಾಗಿಯಿಂದ ಮಾಡಿದ ಮುದ್ದೆ ಆಗಿರ್ಬೋದು, ರಾಗಿ ಗಂಜಿ ಆಗಿರ್ಬೋದು ಸೇವಿಸೋದ್ರಿಂದ ನಮಗೆ ವೃದ್ಧಾಪ್ಯದಲ್ಲಿ ದೇಹಕ್ಕೆ ಶಕ್ತಿ ದೊರೆಯುತ್ತೆ ಅಂತ ಹೇಳ್ತಾರೆ. ಇನ್ನು ಇವಾಗಿನ ಕಾಲಕ್ಕೆ ಬ್ಯೂಟಿ ಕಾನ್ಷಿಯಸ್ಸಿಂದ ನೋಡಬೇಕು ಅಂದರೆ ನಮ್ಮ ಚರ್ಮಕ್ಕೆ ಕಾಂತಿ ಹಾಗೂ ಮೃದುತ್ವನ ಕೊಡುತ್ತೆ. ಹಾಗೆ ಡಯಟ್ ಮಾಡೋರು ಮಾರ್ನಿಂಗ್ ಟೈಮ್ ಟಿಫನ್ಗೆ ರಾಗಿ ಮಾಲ್ಟ್ನ ಮಾಡ್ಕೊಂಡು ಕುಡಿಬೋದು. ಇಷ್ಟೆಲ್ಲ ಬೆನಿಫಿಟ್ ಇರೋ ರಾಗಿ ಹಾಗೆ ಇನ್ನಿತರ ಮಿಲೆಟ್ಸ್ನ ನಮ್ಮ ಡೈಲಿ ಲೈಫಲ್ಲಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ, ನಾನಿವಾಗ ಒಂದು ಮಿಕ್ಸಿ ಜಾರಿಗೆ ನಾನು ನೆನೆಸಿಟ್ಕೊಂಡಿರೋಂಥ ಗೋಧಿ ಮತ್ತು ಅಕ್ಕಿ ಹಾಗೆ ಜೊತೆಗೆ ರಾಗಿನೂ ಸೇರಿಸ್ಕೊತಾ ಇದ್ದೀನಿ. ರಾಗಿನೂ ಸೇರಿಸ್ಕೊಂಡು ನೀ ಅವಾಗವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ಸಣ್ಣಗೆ ರುಬ್ಬಬೇಕು. ರುಬ್ಬಿದ್ದಾದಮೇಲೆ ಜರಡಿ ಸಹಾಯದಿಂದ ಸೋಸ್ಕೋಬೇಕು. ಅದೇನು ಫೈಬರ್ ಬರುತ್ತೆ ಮತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸಿ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟು ಮತ್ತೆ ಜರಡಿ ಇಟ್ಕೊಂಡು ಹಾಲನ್ನ ತೆಕ್ಕೋಬೇಕು. ಆದಷ್ಟು ತಿಕ್ಕಾಗಿ ಇರಬೇಕು ರಾಗಿ ಹಾಲು. ಜಾಸ್ತಿ ನೀರಾದರೆ ನಮಗೆ ತಿ ಮಾಡುವಾಗ ಕಷ್ಟ ಆಗುತ್ತೆ, ಯಾಕೆಂದರೆ ಬೇಗ ಅದು ತಿಕ್ನೆಸ್ಸಿಗೆ ಕನ್ಸಿಸ್ಟೆನ್ಸಿಗೆ ಬರಲ್ಲ. ಹಾಗಾಗಿ ನಿಧಾನಕ್ಕೆ ಮಾಡ್ಕೋಬೇಕು. ಈ ಸ್ವೀಟ್ನ ನಮ್ಮಮ್ಮ ಯಾವಾಗಲೂ ಮಾಡ್ತಿರುತ್ತೆ. ಅಂದರೆ ಫಸ್ಟ್ ಟೈಮು ರಾಗಿನ ನಾವು ಹಾಕಿರ್ತೀವಲ್ಲ, ನಾವು ರಾಗಿ ಬೆಳೆಯೋದ್ರಿಂದ ಹೊಸ ರಾಗಿ ಬಂದಾಗ ಈ ಸ್ವೀಟ್ನ ಕಂಪಲ್ಸರಿ ನಮ್ಮಮ್ಮ ಮಾಡುತ್ತೆ. ನೋಡಿ, ಇವಾಗ ನಾನು ಈ ಥರ ಹಾಲನ್ನ ತೆಕ್ಕೊಂಡಿದ್ದೀನಿ. ಈಗ ಒಂದು ಜರಡಿ ಸಹಾಯದಿಂದ ಹಾಲನ್ನೆಲ್ಲ ಸೋಸ್ಕೊತೀನಿ. ತುಂಬ ತಿಕ್ಕಾಗೆ ಬಂದಿತ್ತು. ನಾನೊಂದು ಸ್ಪೂನ್ನ ತೊಗೊಂಡು ನಿಧಾನಕ್ಕೆ ಮಾಡ್ತಾ ಇದು ಸೋಸ್ಕೊತಾ ಇದ್ದೀನಿ.
ಆದಷ್ಟು ತಿಕ್ಕಾಗಿ ಇರಲಿ. ನಾನು ಇದೇ ಥರ ಸೋಸ್ಕೊಂಡು ಎರಡು ಸಲ ಇದರ ಹಾಲನ್ನ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ತಿರುಗು ಒಲೆ ಮೇಲೆ ಇಟ್ಟಿದ ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಅಂದರೆ ಲೋ ಫ್ಲೇಮ್ನಲ್ಲೇ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಇಟ್ಕೋಬಾರ್ದು. ಏಕೆಂದರೆ ಹೈ ಫ್ಲೇಮ್ ಇಟ್ಕೊಳ್ಳೋದ್ರಿಂದ ತಳ ಹತ್ತೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಧಾನಕ್ಕೆ ಗೂರಾಡ್ತಾನೆ ಇರಬೇಕು. ನಮ್ಮನೇಲಿ ರಾತ್ರಿ ಊಟಕ್ಕೆ ಕಂಪಲ್ಸರಿ ರಾಗಿ ಮುದ್ದೆ ಇರಬೇಕು. ನಾನು ನನ್ನ ಮಗಳಿಗೂ ಸತ ಅಭ್ಯಾಸ ಮಾಡಿಸಿದ್ದೀನಿ. ನಾನು ಮಾಡಲಿಲ್ಲ ಅಂದರೂ ಅವಳೇ ಕೇಳ್ತಾಳೆ, ಯಾಕಮ್ಮ ಮುದ್ದೆ ಮಾಡಿಲ್ಲ ಅಂತ. ಹಾಗಾಗಿ ನಾವು ಮುದ್ದೆನ ರೆಗ್ಯುಲರಾಗಿ ತಿಂತೀವಿ. ಹಾಗೆ ನಾನೀಗ ಒಂದು ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಫಸ್ಟೇ ಈ ಥರ ಮಾಡಿ ಇಟ್ಕೊಬೇಕು. ನೋಡಿ, ಈಗ ನಾನು ಒಲೆ ಮೇಲೆ ಇಟ್ಟಿದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು ಹಾಲು. ಈ ಥರ ಸ ಲೋ ಫ್ಲೇಮ್ನಲ್ಲಿ ತಿರುತ್ತಾನೆ ಇರಬೇಕು ನಿಧಾನಕ್ಕೆ. ನೋಡಿ, ಈ ಥರ ಇರಬೇಕು. ಕಲ್ಲರು ಅಷ್ಟೇ ತುಂಬಾ ಚೆನ್ನಾಗಿದೆ. ರಾಗಿದಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈಗ ನಾನು ಬೆಲ್ಲನ ಹಾಕ್ಕೊತಾ ಇದ್ದೀನಿ. ನಾನಿವತ್ತು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ನೀಟಾಗಿ ಸೋಸ್ಕೋಬೇಕು. ನಾನು ತೊಗೊಂಡಿರೋ ಬೆಲ್ಲಲ್ಲಿ ಕಲ್ಲ ಏನಿರಲಿಲ್ಲ. ಸೊ ಹಾಗಾಗಿ ನಾನು ನೀಟ್ ಆದರೂ ಒಂದು ಸಲ ಸೋಸ್ಕೊಳ್ಳೋಣ ಅಂತೇಳ್ಬಿಟ್ಟು ಸೋಸ್ಕೊಂಡಿದ್ದೀನಿ. ಈಗ ಬೆಲ್ಲ ಮತ್ತು ಈಗ ರಾಗಿ ಹಾಲನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಒಟ್ಟಿಗೆ ಕಂಬೈಂಡ್ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಬೇಕಾದ್ರೂ ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಮಿಕ್ಸ್ ಮಾಡ್ಕೊಳ್ತಾ, ಯಾರಿಗೆಲ್ಲ ಈ ಥರ ಕೋಲಲ್ಲಿ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ, ಮುದ್ದೆ ಕೋಲಲ್ಲಿ ಅಥವಾ ಬೇರೆ ಯಾವುದೇ ಸ್ಪೂನಲ್ಲಾದರೂ ಮಿಕ್ಸ್ ಮಾಡ್ಕೊಳಕ್ಕಾಗಲ್ಲ, ಕೇಕ್ ಬೀಟರ್ ಇರುತ್ತಲ್ಲ, ಕೇಕ್ ಬ್ಯಾಟರ್ನ ಬೀಟ್ ಮಾಡ್ತೀವಲ್ಲ ನಾವು, ಆ ಹ್ಯಾಂಡ್ ಬೀಟರ್ನ ತೊಗೊಂಡು ಮಾಡ್ಕೋಬೋದು. ನಾನು ಸ್ವಲ್ಪ ಹೊತ್ತು ಇದರಲ್ಲೇ ಯೂಸ್ ಮಾಡಿ ಆಮೇಲೆ ಯಾ ಒಂದು ಸ್ವಲ್ಪ ತಿಕ್ಕಾದಮೇಲೆ ಅದನ್ನೇ ಯೂಸ್ ಮಾಡ್ತೀನಿ ಮಾಡಿದ್ದೀನಿ. ನೋಡಿ, ಇವಾಗ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ಳಿ. ಏಲಕ್ಕಿ ಹಾಕೋದ್ರಿಂದ ಸ್ವೀಟು ಚೆನ್ನಾಗಿ ಬರುತ್ತೆ. ಅಂದರೆ ಯಾವುದೇ ಸ್ವೀಟಿಗಾದರೂ ಅಷ್ಟೇ ಏಲಕ್ಕಿ ಪೌಡ್ರು ಒಂದು ಫ್ಲೇವರ್ ಹಾಗೆ ಒಂದು ಗಮನ ಕೊಡುತ್ತೆ ಅಂತ ಹೇಳ್ಬೋದು. ಒಂದು ಟೇಸ್ಟ್ನು ಸಹ ಎನ್ಹ್ಯಾನ್ಸ್ ಮಾಡುತ್ತೆ. ಈಗ ಏಲಕ್ಕಿ ಪೌಡ್ರ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಲೋ ಫ್ಲೇಮ್ನಲ್ಲೇ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ರೆಸಿಪಿನ ಅವಾಗವಾಗ ಟ್ರೈ ಮಾಡ್ತಾಯಿದ್ರೆ ಡಯಟ್ ಮಾಡೋರು ಸತ ಸ್ವೀಟ್ನ ತಿನ್ಬೋದು. ನೋಡಿ, ಫ ಇವಾಗ ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪನ ಹಾಕೋದ್ರಿಂದ ಒಂದು ಶೈನಿ ಟೆಕ್ಸ್ಚರ್ ಬರುತ್ತೆ ಮತ್ತು ಗಂಟಾಗೋದು ಅವಾಯ್ಡ್ ಆಗುತ್ತೆ. ಹಾಗಾಗಿ ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ, ಟೇಸ್ಟು ಸಹ ಚೆನ್ನಾಗಿರುತ್ತೆ. ತುಪ್ಪನ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಮಿಕ್ಸ್ ಮಾಡುವಾಗ ಚಿಕ್ಕ ಚಿಕ್ಕ ಗಂಟು ಆಗೋ ಥರ ಅನಿಸುತ್ತೆ, ಬಟ್ ಆಮೇಲೆ ಅದೆಲ್ಲ ಸರಿ ಹೋಗುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಇವಾಗ ತಿಕ್ಕಾಗ್ತಾ ಇದೆ. ಇವಾಗ ಚಿಕ್ಕ ಚಿಕ್ಕ ಗಂಟೆ ಏನು ಕಾಣ್ತಿದೆ ಅದೆಲ್ಲ ನಾವು ತಿರುತ್ತಾ ತಿರುತ್ತಾ ಎಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಾ ಇರೋದು, ಯಾವತ್ತೂ ನಾನು ಮಾಡಿರಲಿಲ್ಲ. ನೋಡಿ, ಇವಾಗ ಒಂದು ತಿಕ್ನೆಸ್ ಬಂದಿದೆ. ನಾನಿವಾಗ ಕೇಕ್ ಬ್ಯಾಟರ್ ಬೀಟರ್ನ ತೊಗೊಂಡೆ, ಅಂದರೆ ಹ್ಯಾಂಡ್ ಬೀಟರ್ನ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ನಮ್ಮಮ್ಮ ಬೆಂಗಳೂರಿಗೆ ಬಂದಾಗ ಮಾಡಿದರು, ಬಟ್ ನಾನು ಇದೇ ಫಸ್ಟ್ ಟೈಮು ಟ್ರೈ ಮಾಡ್ತಾಯಿರೋದು. ಯಾರೆಲ್ಲ ಫಸ್ಟು ಮಾಡ್ತಿದ್ದೀರಾ ಆದಷ್ಟು ಸ್ವಲ್ಪ ಕ್ವಾಂಟಿಟಿಲೇ ಮಾಡಿ, ಯಾಕೆಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡೋದ್ರಿಂದ ಸರಿಯಾಗಿ ಬರುತ್ತೋ ಇಲ್ವೋ ಅಂತ ಭಯ ಇರುತ್ತೆ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ನಾನಿವಾಗ ಒಂದು ಕಪ್ ರಾಗಿ ತೊಗೊಂಡಿದ್ದೀನಿ ಅಲ್ವಾ, ಸ್ವಲ್ಪ ಕಾಫಿ ಲೋಟದಲ್ಲಿ ಎರಡು ಕಪ್ಪು, ಇಲ್ಲ ಚಿಕ್ಕ ಲೋಟ ಗ್ಲಾಸಲ್ಲಿ ಯಾವುದ್ರಲ್ಲಾದರೂ ಕಡಿಮೆ ಕ್ವಾಂಟಿಟಿಲಿ ತೊಗೊಂಡು ಮಾಡಿ. ನೋಡಿ, ಇವಾಗ ಎಷ್ಟು ತಿಕ್ನೆಸ್ ಬಂದಿದೆ. ನಾವು ಹಿಂಗೆ ಮೇಲಕ್ಕೆ ಎತ್ತಿದ್ರೆ ನಿಧಾನಕ್ಕೆ ಬೀಳಬೇಕು, ಆವಾಗ ಅದು ಚೆನ್ನಾಗಿ ಬ ಬರ್ತಿದೆ ಅಂತ ಅರ್ಥ. ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಇನ್ನೂ ಒಂದು ಹಾಫ್ ಆನ್ ಅವರ್ ಈ ಥರ ತಿರುಗಿಸ್ಕೊಳ್ತಾನೆ ಇರಬೇಕು. ಇವಾಗಂತೂ ಮೇಯ್ನ್ ಲೋ ಫ್ಲೇಮಲ್ಲೇ ಇರಬೇಕು. ಇವಾಗ ಹೈ ಫ್ಲೇಮ್ ಏನಾದ್ರು ಆಯ್ತಂದರೆ ಬೇಗ ತಳ ಒತ್ತೋ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ತಿರುಗಿಸ್ಕೊತಾ ಇರಬೇಕು. ನೋಡಿ, ಆವಾಗಲೇ ತುಪ್ಪ ಸವರ್ಕೊಂಡಿರೋ ತಟ್ಟೆಗೆ ಸ್ವಲ್ಪ ಹಾಕಿ ನೋಡ್ತಿದ್ದೀನಿ. ಕೈಗೆ ಸ್ವಲ್ಪ ನೀರನ್ನ ಹೆಚ್ಕೊಂಡು ನೋಡಬೇಕು. ನೋಡಿ, ಈ ಥರ ಮುಟ್ಟಿದ್ರೆ ಅಂಟಬಾರ್ದು ಕೈಗೆ. ಈ ಥರ ಆಗಿದೆ ಅಂದರೆ ಆಲ್ಮೋಸ್ಟ್ ಇದು ರೆಡಿ ಆಗಿದೆ ಅಂತ ಅರ್ಥ. ಪೂರ್ತಿ ತಳನ ಬಿಡಬೇಕು. ನಾವು ಈ ಥರ ಮಾಡಿದ್ರೆ ಒಂದೇ ಕಡೆ ಬರಬೇಕು. ನಾವು ಹಿಂಗೆ ತಿರುವಾಗ ಪೂರ್ತಿ ಒಂದು ಕಡೆ ಬಂದು ನಿಂತ್ಕೋಬೇಕು. ಆವಾಗ ಇದು ಪೂರ್ತಿಯಾಗಿ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಈ ಥರ ನಾನು ಬಂದಮೇಲೂ ಇನ್ನೂ ಫೈವ್ ಮಿನಿಟ್ಸು ಇದೇ ಥರ ತಿರುಗ್ತಾ ಇದ್ದೆ. ನೋಡಿ, ಎಲ್ಲ ಒಂದು ಕಡೆ ಬರ್ತಾಯಿದೆ, ತಳ ಬಿಡ್ತಿದೆ. ಈ ಟೈಮಲ್ಲಿ ನಾವು ಬೇಕಾದರೆ ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಬೇಕಾದರೆ ಡಿಸ್ ಕೋಕೋನಟ್ ಪೌಡ್ರನ್ನ ಹಾಕ್ಕೋಬೋದು, ಕೊಬ್ಬರಿ ಆಗಿರ್ಬೋದು ಅಥವಾ ಹಸಿ ಕಾಯಿ ತುರಿನೂ ಹಾಕ್ಕೊತಾರೆ ಕೆಲವರು. ನೋಡಿ, ಇವಾಗ ನಾನು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಹಾಕ್ಕೋಬೇಕು. ನೋಡಿ, ಈ ಥರ ತೀರಾ ಮುದ್ದೆ ಥರನೂ ಆಗಬಾರ್ದು, ತೆಳ್ಳಗೂ ಆಗಬಾರ್ದು. ಈ ಥರ ಅಂದರೆ ಈ ಕನ್ಸಿಸ್ಟೆನ್ಸಿಲಿ ಬಿ ಇರಬೇಕು. ನನಗೆ ಆ ಥರ ಹಾಕೋಕ್ಕಾಗಲಿಲ್ಲ, ಹಾಗಾಗಿ ಸ್ಪೂನಲ್ಲೇ ಹಾಕ್ತಾಯಿದ್ದೀನಿ. ಸ್ಪೂನಲ್ಲೇ ಹಾಕ್ಬಿಟ್ಟು ಒಂದು ಸ್ಪೂನ್ಗೆ ತುಪ್ಪನ ಸವರ್ಕೊಂಡು ನೀಟಾಗಿ ಇದನ್ನ ಲೆವೆಲಾಗಿ ನೈಸಾಗಿ ಇದು ಮಾಡಬೇಕು. ನೋಡಿ, ಈ ಥರ ಮಾಡಬೇಕು.
ಈ ಥರ ಮಾಡಿದ ಮೇಲೆ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಬಿಟ್ಬಿಟ್ಟು ಸಣ್ಣ ಪೀಸಸ್ಸಾಗಿ ಕಟ್ ಮಾಡಬೇಕು. ನೋಡಿ, ನಾನು ಈ ಥರ ಫೀ ಪೀಸಸ್ಸಾಗಿ ಕಟ್ ಮಾಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಗಾರ್ನಿಷಿಗೆ ಅಂತೇಳ್ಬಿಟ್ಟು ಡೆಸಿಕೇಟೆಡ್ ಕೊಕೊನಟ್ ಪೌಡರ್ನ ಹಾಕಿದ್ದೀನಿ. ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾವುದಾದ್ರೂ ರೆಸಿಪಿ ಬೇಕಂದರೆ ದಯವಿಟ್ಟು ಕಮೆಂಟ್ ಮಾಡಿ. Thanks for watching. Love you all.